ಮಾರಾಟಕ್ಕೆ ಸಿದ್ಧವಿರುವ ಐವತ್ತೈದು ಕಾಂಗ್ರೆಸ್ನ ಶಾಸಕರು ಖರೀದಿದಾರರು ಮುಂದೆ ಬರುವಂತೆ ಆಹ್ವಾನ ಕೊಟ್ಟಿದ್ದಾರೆ ಎಂದು ಸಂಸದ ಗೋವಿಂದ ಕಾರಜೋಳ ಹೇಳಿಕೆ ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಸೋಮವಾರ ಬೆಳಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಅವರು ಮಾತನಾಡಿದ್ದು, ಈ ಬಗ್ಗೆ ಹೇಳಿಕೆ ನೀಡಿದ ಹುನಗುಂದ ಶಾಸಕರಿಗೆ ಐವತ್ತೈದು ಜನರ ಪಟ್ಟಿ ಕೇಳಬೇಕು. ಇನ್ನು ಅವರೇ ಪಟ್ಟಿ ರಿಲೀಸ್ ಮಾಡಲಿ ಎಂದು ಹುನಗುಂದ ಶಾಸಕರಿಗೆ ಗೋವಿಂದ ಕಾರಜೋಳ ಮನವಿ ಮಾಡಿದ್ದಾರೆ. ಇನ್ನು ಕುರಿ ಸಂತೆಯಲ್ಲಿ ಯೋಗ್ಯವಿರುವ ಕುರಿಗಳನ್ನು ನೋಡಿ ನಂತರ ಖರೀದಿ ಮಾಡುತ್ತೇವೆ. ಸಾರ್ವಜನಿಕ ಜೀವನದಲ್ಲಿ ಇರಲು ಯೋಗ್ಯವಿರುವ, ಸಮಾಜ ಸೇವೆ ಮಾಡುವ ಕಳಕಳಿ ಇರುವ ಕುರಿಗಳು ಇದ್ದರೆ ಖಂಡಿತ ಖರೀದಿ ಮಾಡುತ್ತೇವೆ ಎಂದು ಸಂಸದ ಗೋವಿಂದ ಕಾರಜೋಳ ಹೇಳಿಕೆ ನೀಡಿದ್ದಾರೆ. ಇನ್ನು ಸಿಗಂದೂರು ಸೇತುವೆ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಹೇಳಿಕೆಗೆ ಗೋವಿಂದ ಕಾರಜೋಳ ತಿರುಗೇಟು ಕೊಟ್ಟು ಮಾತನಾಡಿದ್ದು, ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನೂರ ನಲವತ್ತು ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕರೇ ಇದ್ದು ಪ್ರೋಟೋಕಾಲ್ ಮೇಂಟೈನ್ ಮಾಡಲ್ಲ. ಇನ್ನು ನನ್ನ ಜಿಲ್ಲೆಯಲ್ಲಿ ಕಾಂಗ್ರೆಸ್ನವರು ನೂರ ತೊಂಬತ್ತೆಂಟು ಕಾರ್ಯಕ್ರಮ ಮಾಡಿದ್ದು ನನಗೆ ಕರೆದಿಲ್ಲ. ಈ ಬಗ್ಗೆ ನಾನು ಪತ್ರ ಸಹ ಬರೆದಿದ್ದೇನೆ. ಇನ್ನು ಪ್ರೋಟೋಕಾಲ್ ನೋಡುವುದು ಪ್ರತಿಯೊಬ್ಬರ ಜವಾಬ್ದಾರಿ ಮತ್ತು ಕರ್ತವ್ಯವಾಗಿದೆ. ಮುಖ್ಯಮಂತ್ರಿಗಳಿಗೆ ಆಹ್ವಾನ ಕೊಟ್ಟಿಲ್ಲ ಎನ್ನುವುದು ವಿಷಯವಲ್ಲ. ಶಿವಮೊಗ್ಗ ಜಿಲ್ಲೆಯ ಶಾಸಕರು, ಮಂತ್ರಿಗಳು, ಸಂಸದರಿಗೆ ಆಹ್ವಾನ ಕೊಡಲಾಗಿದೆ. ಇನ್ನು ಪ್ರೋಟೋಕಾಲ್ ಆಗಿದ್ದು ಇರುವುದು ಇಷ್ಟೇ. ಮುಖ್ಯಮಂತ್ರಿಗಳಿಗೆ ಆಹ್ವಾನ ಕೊಡುವುದು ಕೇವಲ ಪ್ರಧಾನಿಗಳು ಬಂದಂತಹ ಸಂದರ್ಭದಲ್ಲಿ ಮಾತ್ರ. ಇನ್ನು ಸಿಗಂದೂರಿನಲ್ಲಿ ಪ್ರೋಟೋಕಾಲ್ ಮೇಂಟೈನ್ ಮಾಡಿದ್ದು ಅದು ನನಗೆ ಗೊತ್ತಿದೆ. ಆದರೆ ಮುಖ್ಯಮಂತ್ರಿಗಳು ಪತ್ರ ಬರೆದು ರಾಜಕಾರಣ ಮಾಡುತ್ತಿದ್ದಾರೆ. ಜನರು ನೂರು ಕಿಲೋಮೀಟರ್ ಸುತ್ತಿಕೊಂಡು ಸಮಸ್ಯೆ ಅನುಭವಿಸುತ್ತಿದ್ದರು. ಇದನ್ನು ತಪ್ಪಿಸಲು ಸೇತುವೆ ನಿರ್ಮಾಣ ಮಾಡಲಾಗಿದೆ. ಇನ್ನು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಸೇತುವೆ ಉದ್ಘಾಟನೆ ಮಾಡುತ್ತಿದ್ದು ಸಂತೋಷ ಪಡಬೇಕು. ಅದು ಬಿಟ್ಟು ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಕೂತು ರಾಜಕಾರಣ ಮಾಡಿ ಪತ್ರ ಬಿಡುಗಡೆ ಮಾಡುವುದು ಸರಿಯಲ್ಲ ಎಂದು ಸಂಸದ ಗೋವಿಂದ ಕಾರಜೋಳ ಕಿಡಿಕಾರಿದ್ದಾರೆ.
ನೋಡಿ, ದಿನನಿತ್ಯ ಇಡೀ ರಾಜ್ಯದಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ವಿಧಾನಸಭೆ ಒಳಗೆ ಕ್ಷೇತ್ರದಲ್ಲಿ ನೂರ ನಲವತ್ತು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರು ಮಂತ್ರಿಗಳು ಇರೋ ಕಡೆ ಪ್ರೋಟೋಕಾಲ್ ಮೇಂಟೈನ್ ಮಾಡೋದಿಲ್ಲ.
Logo turn, logo turn.
ನನ್ನ ಜಿಲ್ಲೆದೇ ಉದಾಹರಣೆ ಇದೆ. ಒಂದು ನೂರ ತೊಂಬತ್ತೆಂಟು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ನಾನು ಕರೀದೇನೆ, ಲೆಟ್ರು ಬರ್ದೀನಿ ಡಿ ಸಿಗೆ ಮತ್ತು ಕನ್ಸರ್ನ್ಡ್ ಅಧಿಕಾರಿಗಳಿಗೆ, ಚೀಫ್ ಸೆಕ್ರೆಟರಿಗೂ ಲೆಟ್ರ್ ಬರ್ದೆ, ಕರ್ನಾಟಕ ಗೌರ್ಮೆಂಟ್ ಚೀಫ್ ಸೆಕ್ರೆಟರಿ. ನಾನೇನು ಹೇಳ್ತೀನಿ, ಪ್ರೋಟೋಕಾಲ್ ಮಾ ಮೇಂಟೈನ್ ಮಾಡೋದು ಪ್ರತಿಯೊಬ್ಬರದ ಜವಾಬ್ದಾರಿ ಮತ್ತು ಕರ್ತವ್ಯ, ಮತ್ತು ಸರ್ಕಾರದಲ್ಲಿ ಅದಕ್ಕೆ ಆದಂಥ ಕಾನೂನುಗಳಿದ್ದಾವೆ. ಒಂದು, ಮುಖ್ಯಮಂತ್ರಿಗಳಿಗೆ ಆಹ್ವಾನ ಕೊಟ್ಟಿಲ್ಲ ಅಂತ ಹೇಳ್ತಕ್ಕಂಥ ವಿಷಯ ಇದಲ್ಲ. ಶಿವಮೊಗ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಶಾಸಕರು, ಜಿಲ್ಲಾ ಮಂತ್ರಿಗಳು, ಅಲ್ಲಿ ಲೋಕಸಭಾ ಸದಸ್ಯರಿಗೆ, ವಿಧಾನ ಪರಿಷತ್ತಿನ ಸದಸ್ಯರಿಗೆ ಆಹ್ವಾನ ಕೊಟ್ಟಿದ್ದಾರೆ. ಪ್ರೋಟೋಕಾಲ್ ಇರುವುದೇ ಅಷ್ಟೇ ಅಲ್ಲಿ ಕೊಟ್ಟಿದ್ದಾರೆ. ಸ್ಥಳೀಯವಾಗಿ ಕಾರ್ಯಕ್ರಮ ಮಾಡುವಲ್ಲಿ ಕೊಟ್ಟಿದ್ದಾರೆ. ಯಾವಾಗ ಕಂಪಲ್ಸರಿ ಬರ್ತದ ಅಂದ್ರೆ ಮುಖ್ಯಮಂತ್ರಿಗಳನ್ನ ಕರಿಬೇಕು, ಮುಖ್ಯಮಂತ್ರಿಗಳ ಅಧ್ಯಕ್ಷತೆ ವಹಿಸಬೇಕು ಅಂತಕ್ಕಂಥ ಕಾರ್ಯಕ್ರಮ ಬರೋದು ಪ್ರಧಾನಮಂತ್ರಿಗಳದ್ದು ಬಂದಂಥ ಸಂದರ್ಭದಲ್ಲಿ ಬರ್ತದೆ. ಇದು ಪ್ರತಿನಿತ್ಯ ಪ್ರತಿ ಜಿಲ್ಲೆನಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ಆಯಾ ಜಿಲ್ಲೆನಲ್ಲಿ ಪ್ರೋಟೋಕಾಲ್ ಮೇಂಟೈನ್ ಮಾಡಿದ್ದಾರೆ ಅಂತ ನನಗೆ ಗೊತ್ತಿದೆ.
ಆದರೂ ಸಿ ಎಂ ಅವ್ರು ಪತ್ರ ಬರೆದಿದ್ದಾರೆ ಸರ್, ಒಂದು ಮಾತು ತಿಳಿಸ್ಬೇಕಲ್ವ?
ರಾಜಕಾರಣ ಮಾಡ್ತಾ ಇದ್ದಾರೆ. ಡೆವಲಪ್ಮೆಂಟ್ಗಿಂತಲೂ ರಾಜಕಾರಣನೇ ಭಾಳ ಮುಖ್ಯ ಆಗಿದೆ. ಈಗ ಸಿಗಂದೂರು ಸೇತುವೆ ಯಾವ ಕಾರಣಕ್ಕಾಗಿ ಕಟ್ಟಿದ್ವಿ? ಶರಾವತಿ ನೀರಿನ ಹಿನ್ನೀರಿನಲ್ಲಿ ಮುಳುಗಡೆ ಹೋಗಿರ್ತಕ್ಕಂಥ ರಸ್ತೆ ಸೇತುವೆಗಳು ಜನರಿಗೆ ತೊಂದರೆ ಆಗಿತ್ತು. ನೂರು ಕಿಲೋಮೀಟ್ರ್ ಸುತ್ತ ಹಾಯ್ದು ಬರುವಂಥ ಪರಿಸ್ಥಿತಿ ಇತ್ತು. ಸುಮಾರು ಐದು ನೂರು ಕೋಟಿಗಿಂತಲೂ ಹೆಚ್ಚು ಹಣ ಖರ್ಚು ಮಾಡಿ ಸೇತುವೆ ನಿರ್ಮಾಣ ಆಗ್ಯದ. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕೇಂದ್ರ ಸಚಿವರಾದಂಥ ಮಾನ್ಯ ಶ್ರೀ ನಿತಿನ್ ಗಡ್ಕರಿ ಅವರು ಅದನ್ನು ಉದ್ಘಾಟನೆ ಮಾಡ್ತಾರೆ. ಸಂತೋಷ ಪಡಬೇಕು, ರಾಜ್ಯಕ್ಕೊಂದು ಆಸ್ತಿ ಆಯಿತು, ಜನರಿಗೆ ಅನುಕೂಲ ಆಯಿತು. ಅದನ್ನು ಬಿಟ್ಟು ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಕೂತು ಪತ್ರ ಬರೆದು ರಾಜಕಾರಣ ಮಾಡಿ ಪತ್ರಿಕೆಗೆ ಬಿಡುಗಡೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಅವ್ರ ಗೌರವಕ್ಕೆ ಬರುವುದಿಲ್ಲ.
ಕಾಂಗ್ರೆಸ್ ನಾಯಕರು ಮಾಡ್ತಿದಾರ ಅಂತ
ಇಲ್ಲ, ಮಾರಾಟಕ್ಕೆ ಸಿದ್ಧದೀವಿ, ಯಾರು ಖರೀದಿ ಮಾಡೋರು ಬಂದು ಖರೀದಿ ಮಾಡ್ರಿ ಅಂತ ಕೇಳ್ತಾ ಇದ್ದಾರೆ ಅವ್ರು ಐವತ್ತೈದು ಮಂದಿ.
ಯಾರ್ಯಾರು ಸರ್?
ನನಗೆ ಗೊತ್ತಿಲ್ಲ, ಅದನ್ನು ಹುನಗುಂದ ಶಾಸಕರಿಗೆ ನೀವು ಪಟ್ಟಿ ಕೇಳಬೇಕು.
ಯಾರ್ಯಾರು?
ಪಟ್ಟಿ ರಿಲೀಸ್ ಮಾಡಲಿ ಅವರು. ಹುನಗುಂದ ಶಾಸಕರಿಗೆ ನಾನು ಆಗ್ರಹ ಮಾಡ್ತೀನಿ, ನಾನು ಅದೇ ಜಿಲ್ಲೆಯವ, ದಯವಿಟ್ಟು ಆ ಐವತ್ತೈದು ಶಾಸಕರ ಪಟ್ಟಿ ರಿಲೀಸ್ ಮಾಡಬೇಕು ಅಂತ ಆಗ್ರಹ ಮಾಡ್ತೀನಿ.
ನೀವು ಖರೀದಿ ಖರೀದಿಗೆ ಮಾಡ್ಲಿಕ್ಕೆ ರೆಡಿ ಇದ್ದೀರಾ?
ನಾನೇನು ಹೇಳೋದು, ಈಗ ಕುರಿ ಸಂತೆ ಆಗ್ತದೆ ಎಲ್ಲೇ ಚಿತ್ರದುರ್ಗದಾಗ, ಕುರಿ ಯಾವುದು ಯೋಗ್ಯದ ಅದನ್ನು ನೋಡಿ ಪರ್ಚೇಸ್ ಮಾಡ್ತಾರೆ, ಹಾಗೆ ಮಾಡ್ತಾರೆ.
ಅಂತ ಕುರಿ ನೋಡ್ತಾ ಅಂತ ಕುರಿ
ಅವ್ರು ಪರ್ಚೇಸ್ ಮಾಡ್ತಾರ ಸರ್?
ಒಟ್ಟು ಯೋಗ್ಯವಾದ್ದನ್ನು ಪರ್ಚೇಸ್ ಮಾಡ್ತೀರೇನಂತ.
ನೋಡ್ತಾ ಇದ್ದೀರಾ?
ಅಲ್ಲ, ಯೋಗ್ಯ ಇದ್ದದ್ದು ಅಂದ್ರೆ ಇವತ್ತು ಸಾರ್ವಜನಿಕ ಜೀವನದಲ್ಲಿ ಇರಲಿಕ್ಕೆ ಯೋಗ್ಯ ಇರ್ತಕ್ಕಂಥವು, ಸಮಾಜ ಸೇವೆ ಮಾಡ್ತಕ್ಕಂಥ, ಸಾಮಾಜಿಕ ಕಳಕಳಿ ಕಾಳಜಿ ಇರ್ತಕ್ಕಂಥ ಕುರಿಗಳಿದ್ರೆ ಖಂಡಿತವಾಗಿಯೂ ಖರೀದಿ ಮಾಡ್ತಾರೆ. ನಡಿ.
ಸರ್.